ಅಣ್ಣ ನಮಸ್ಕಾರ ಎಲ್ಲರಿಗೂ. ಎಲ್ಲಿಂದ ಕೇಳಿದೆ, ಇವತ್ತು ಮೇನ್ ರೋಡಲ್ಲೇ ಇದ್ದೀನಿ, ಆದರೆ ತಮಿಳ್ನಾಡಲ್ಲಿ ಇದ್ದೀನಿ. ತೋರಿಸ್ತೀನಿ ನೋಡಿ, ಪಚ್ಚೆ ಅಮ್ಮನ ದೇವಸ್ಥಾನ ಇದು ತಮಿಳ್ನಾಡಲ್ಲಿರೋದು. ನಾನೊಂದು ಎರಡು ವರ್ಷ, ಏನಕ್ಕೆ ಎರಡು ವರ್ಷ ಮುಂಚೆ ಹೇಳ್ತಿದ್ದೀನಿ ಅಂದರೆ, ನನಗೆ ಯಾರೋ ಏನೋ ಮಾಡಿ ಮಡಗಿದ್ರು, ನನಗೆ ದೇವಸ್ಥಾನಕ್ಕೆ ಬರಬಾರ್ದು ಅಂತ ಬಿಟ್ಟು ಸುಮಾರು ದಿನದಿಂದ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಹೆಂಗಾದ್ರೂ ಮಾಡಿ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ. ಲಾಂಗು ಬಂದ್ಬಿಟ್ಟಿದ್ದೀನಿ ನೋಡಿ. ಎಲ್ಲ ತಮಿಳ್ನಾಡು, ಇದೆಲ್ಲ ದೇವಸ್ಥಾನ ಒಳಗಡೆ ಇರೋದು. ಇದು ಹಳೆಯದು ಈ ಗೋಪುರ, ಒಳಗಡೆ ಒಂದಿದೆ ನೋಡಿ ಲಾಸ್ಟಲ್ಲಿ. ಒಳಗಡೆಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಸುಮಾರು ಕಷ್ಟಪಟ್ಟಿದ್ದೀನಿ ನಾನು ಈ ದೇವಸ್ಥಾನಕ್ಕೆ ಎರಡು ವರ್ಷದಿಂದ ಹೆಂಗಾರು ಮಾಡಿ ಒಂದು ಐದು ಸಾವಿರ ರೂಪಾಯಿ ಖರ್ಚು ಮಾಡಿ ಬರೋಕ್ಕೆ ಅಂತ. ಆದರೆ ನನ್ನ ಕೈಲಿ ಬರೋಕ್ಕೆ ಆಗಿತ್ತಿಲ್ಲ. ಏನಕ್ಕೆ ನಾನು ಹೇಳಿಗೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಆ ಥರ ಬರೋ ಥರ ಮಾಡಿ ಮಡಗಿದ್ರು ಈ ದೇವಸ್ಥಾನಕ್ಕೆ ನಾನು ಹೋಗ್ಬಾರ್ದು ಅಂತ ಬಿಟ್ಟು. ಅವ್ರು ಚೆನ್ನಾಗಿರಲಿ, ಅವ್ರನ್ನ ದೇವ್ರ ಹತ್ರ ಬೇಡ್ಕೊಳ್ಳೋಣ, ಅವ್ರು ಚೆನ್ನಾಗಿರಲಿ ಅಂತ. ಅವ್ರು ಹಾಳಾಗಿ ಬರುತ್ತಲ್ಲ, ಅವ್ರು ಚೆನ್ನಾಗಿರಲಿ ಅನ್ನೋ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಹೇಳ್ತೀನಿ ನಾನು, ಒಬ್ಬೊಬ್ರು ನಮಗೆ ಹೆಂಗೆ ಹೆಂಗೆ ಮಾಡ್ತಾರಂತ. ಅದಕ್ಕೆ ಅವರು ಅವ್ರನ್ನ ಅವ್ರನ್ನೂ ಚೆನ್ನಾಗಿಲ್ಲ ಅಂತ ನಾವು ದೇವ್ರ ಹತ್ರ ಅವ್ರಿಗೂ ಬೇಡ್ಕೊಳ್ಳೋಣ. ಇಲ್ಲಿಂದ ಫುಲ್ ಒಳಗಡೆ ಎಲ್ಲ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಇದು ತಮಿಳ್ನಾಡು, ಸ್ವಲ್ಪನೇ ನಾವು ತೋರ್ಸೋಕ್ಕಾಗೋದು. ಬೇಜಾರು ಮಾಡ್ಕೊಬೇಡಿ, ಏನೋ ಇವನು ಹಿಂಗೆ ತೋರಿಸ್ತಾನಂತ. ಹೆಂಗಿದೆ
திருவண்ணாமலை மாவட்டம் செய்யாறு வட்டம் முடுக்குப்பட்டு கிராமம் அருள்மிகு ஸ்ரீ பச்சையம்மன் நாடி நிற்கும் அன்பர்களுடன் கூடி அன்பில் கரைந்து உன்னை விட்டு விலகாமல் உனது அருளை பெற்று விளங்கும் நான் பாவங்களை சேர்த்து மாட்டி நரகத்தில் விழும் மனிதன் அல்லாமல் உனது திருவருளால் இரவா பேரின்பம் அடைந்தேன்.
ತುಂಬ ಹಳೇ ದೇವಸ್ಥಾನ ನೋಡಿ. ಆ ಮೇಲೆ ಗೋಪುರ ನೋಡಿ, ಆ ಗೋಪುರ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಗೋಪುರ ನೋಡಿ, ಕಾಣ್ತಾ ಇದೆಯಾ? ಕಾಣ್ತಾ ಇರ್ಬೋದಲ್ಲ ನಿಮಗೆ. ತುಂಬ ಹಳೆಯ ಗೋಪುರ, ಒಳಗಡೆ ಇದೆ ನೋಡಿ, ದೊಡ್ಡದಾಗಿ ಮಾಡಿದ್ದಾರೆ ಒಳಗಡೆ. ಅದರ ವಿಡಿಯೋ ನೋಡಿ, ಅಲ್ಲಿ ಲಾಸ್ಟಲ್ಲಿ ಕಾಣ್ತಾ ಅಲ್ಲಿ ನೋಡಿ ಒಳಗಡೆ ತುಂಬ ದೊಡ್ಡದಿದೆ ಒಳಗಡೆ, ಅದು ನಮಗೆ ತೋರ್ಸೋಕ್ಕಾಗಲ್ಲ ನೋಡಿ. ಇದು ಅದ್ರ ಒಳಗ್ತಾನ ತುಂಬ ದೊಡ್ಡದಾಗಿದೆ, ಹೆಂಗೆ ಕಾಣ್ತಿದೆ ನೋಡಿ. ಜೋರಾಗಿ ಮಾತಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಇದು ಮಾಡ್ತಾ ಇರೋದು. ಒಳಗಡೆ ಇರೋದೇ ಮೇನ್ ಪಚ್ಚೆ ಅಮ್ಮ ನೋಡಿ. ಇಲ್ಲಿ ಗಣೇಶನ ಮಾಡ್ತಾ ಇರೋದು ಇಲ್ಲಿ. ಇದು ಮೇನ್ ಗೋಪುರ ಕಡೆ ಇರೋದು, ಆ ದೇವಸ್ಥಾನದ ಹಿಂದ್ಗಡೆ ಇರೋದು. ಒಂದಿನ ಬಂದರೆ ಬನ್ನಿ ದೇವಸ್ಥಾನಕ್ಕೆ. ನಾನು ವರ್ಷ ವರ್ಷ ಬರ್ತಿದ್ದೆ, ನಾನು ಬರೋ ಥರ ಮಾಡಿಬಿಟ್ರು. ಮತ್ತೆ ಮತ್ತೆ ಹೇಳ್ತೀನಿ, ಅವರಿಗೆ ತುಂಬ thanks ಹೇಳೋಣ. ನೀವು ಯಾವ ಥರ ಬಂದರೆ ಬನ್ನಿ ತಮಿಳ್ನಾಡು, ಇದು ವೇಲೂರಲ್ಲಿ ಇರೋದು ಮೇನ್ ಇದು ದೇವಸ್ಥಾನ ಅಂತ ಬಿಟ್ಟು. ಯಾವಾಗಾರು ಬಂದರೆ ನೋಡಿ. ನನಗೆ ತುಂಬ ನಂಬಿಕೆ ಇದೆ ಈ ಅಮ್ಮನ ಮೇಲೆ, ಅದಕ್ಕೆ ಹೇಳ್ ಈಗ ಯಾವತ್ತಾರು ಬಂದರೆ ಈ ಕಡೆ ಬಂದು ನೋಡಿ, ಗೊತ್ತಾಗ್ಬಿಡುತ್ತೆ. ತುಂಬ ಕರ್ನಾಟಕ ಗಾಡಿಗಳೆಲ್ಲ ಬರ್ತದೆ, ಇಲ್ಲೆಲ್ಲ ಪಾರ್ಕಿಂಗ್ ಮಾಡ್ಕೊಳ್ಬೋದು. ಇದು ಮೇಯ್ನ್ ಏನಂದ್ರೆ ಈ ಜಾಗ ನೋಡಿ ಬಂದ್ಬಿಟ್ಟು ಇದು ದೃಷ್ಟಿ ತೆಗಿಯೋದು ಈ ಜಾಗ. ಅಂದರೆ ದೃಷ್ಟಿ ಅಂದರೆ ಏನಂದರೆ ನಾವು ತಡೆ ಹೊಡಿತೀವಲ್ಲ ಆ ಜಾಗ ಇದು. ತಡೆ ಹೊಡೆದು ಬಿಟ್ಟು ನೋಡಿ, ಇದೇ ಪಚ್ಚೆ ಅಮ್ಮನ ದೇವಸ್ಥಾನ ನೋಡಿ ಹೆಂಗಿದೆ ಅಂತ ನಿಮ್ಗೆ ಕಾಣ್ತಾ ಇರ್ಬೋದು. ಒಳಗಡೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲ್ಲ, ಜಸ್ಟ್ ಇಲ್ಲಿಂದ ಮಾಡ್ತೀನಿ. ತುಂಬ ಹಳೆ ಬೇಡಿಯ ನೋಡಿ. ಫಸ್ಟ್ ಇಲ್ಲಿ ಒಳಗಡೆ ಅದ್ರೊಳಗಡೆ ದೇವರು ಇದ್ದಾರೆ. ಇಲ್ಲಿ ತಡೆ ಹೊಡೆದು ಹೋಗಬೇಕು. ಯಾಕಂದರೆ ನಮಗೆ ತಡೆ ಹೊಡೆದು ಇಲ್ಲಿ ಹೋಗೋದ್ರಿಂದ ನಮಗೆ ಏನಾದ್ರು ಹಿಡ್ದಿದ್ರೆ ಅದು ಬಿಟ್ಟೋಗ್ಬಿಡುತ್ತೆ ನೋಡಿ. ಇದು ನೋಡಿ ಪಚ್ಚೆ ಅಮ್ಮನ ದೇವಸ್ಥಾನ ನೋಡಿ. ಒಳಗಡೆ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತದೆ ಎಷ್ಟು ಹಳೇದು ಅಂತ ನೋಡಿ. ತುಂಬ ಹಳೇ ದೇವಸ್ಥಾನ ನೋಡಿ. ಒಂಥರ ನೀನೇನಕ್ಕೆ ಬರ್ತೀಯ ಅಂತ ನಾನು ವರ್ಷ ವರ್ಷವೂ ಬರ್ತಾ ಇರ್ತೀನಿ. ಈ ಒಂದು ವರ್ಷ ಬರೋಕ್ಕಾಗಿಲ್ಲ ನೋಡಿ. ಒಳಗಡೆ ಎಲ್ಲ ತೋರ್ಸೋಕ್ಕಾಗಲ್ಲ, ಇಲ್ಲೇ ತೋರ್ಸೋಕ್ಕಾಗೋದು ನೋಡಿ. ಇದೆಲ್ಲ ನೀವು ಬಂದರೆ ಪಾರ್ಕಿಂಗ್ ಮಾಡ್ಕೊಳ್ಬೋದು. ಇದು ಬಂದು ಮೇನ್ ತಡೆ ಹೊಡೆಯೋ ಜಾಗ. ಒಳಗಡೆ ಅದ್ರ ದೇವಸ್ಥಾನ ಇದೆ, ಕಾಣ್ತದಿಲ್ವ ಅಂತ ಗೊತ್ತಿಲ್ಲ, ನಾನು ಆದರೂ ಟ್ರೈ ಮಾಡ್ತೀನಿ. ಕಾಣಲ್ಲ, ಕಾಣ್ತದೆ, ಕಾಣಲ್ಲ. ನಾನು ಬಂದು ಇವಾಗ ಒಂದೂವರೆ ವರ್ಷ ಆಯಿತು, ಇಲ್ಲಿಗೆ ಬರೋಕ್ಕಾಗಿತ್ತಿಲ್ಲ ನನ್ನ ಕೈಯಲ್ಲಿ. ಏನಕ್ಕೆ ಬರೋಕ್ಕಾಗಿಲ್ಲ ಅಂತ ಕೇಳಿದ್ರೆ ಯಾರೋ ಏನೋ ಮಾಡಿ ಮಡಗಿದ್ರು ನನಗೆ, ಅದಕ್ಕೋಸ್ಕರ ನನ್ನ ಕೈಲಿ ಬರೋಕ್ಕಾಗಿಲ್ಲ ಅಷ್ಟು ಬೇಗ. ಇವಾಗ ಅದೇನೋ ದೇವರು ಬೇರೊಂದು ನನಗೊಂದು ರೂಟ್ ತೋರಿಸಿದ್ದಾರೆ ನೋಡಿ. ಇಲ್ಲಿ ನೋಡಿ, ತೋರಿಸ್ತೀನಿ ನೋಡಿ. ನೋಡಿ ಕರ್ನಾಟಕ ಗಾಡಿ ನೋಡಿ, ಕೆ ಜೀರೋ ತ್ರೀ. ಬ್ಯಾಂಗ್ಳೂರಿಂದ ಎಷ್ಟು ಗಾಡಿಗಳು ಬರ್ತಿದೆ ಅಂದರೆ ತುಂಬ ಗಾಡಿಗಳು ಬರ್ತದೆ. ನನಗೆ ಯಾರೋ ಏನೋ ಮಾಡಿ ಮಡಗಿದ್ರು, ಅದರಿಂದ ನನ್ನ ಕೈಲಿ ಎಷ್ಟು ನಾನು ಟ್ರೈ ಮಾಡಿದ್ರು ಇಲ್ಲಿಗೆ ಬರೋಕ್ಕೆ ಆಯ್ತೈತಿಲ್ಲ. ಎಲ್ಲ ಇದೆ ಗೊತ್ತಾ ಐಟಮ್ ಇದೆ, ಫುಲ್ಲು ರೂಮ್ಗಳು ಇದೆ. ಮೊಟ್ಟೆ ಹೊಡೆಯೋ, ಇಲ್ಲಿ ಮೊಟ್ಟೆ ಹೊಡಿತಾರೆ ನಿಮ್ಮ ಬಂದು. ನಾನು ಸುಮಾರು.